ಇದೇ ಇಪ್ಪತ್ತಾರರಂದು ನಡೆಯಲಿರುವ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಮೀಸಲು ಅಭ್ಯರ್ಥಿಯಾಗಿ ಸ್ವಾಭಿಮಾನಿ ಫೆನಲ್ನಲ್ಲಿ ಸ್ಪರ್ಧೆ ಮಾಡಿದ ಮಾದಿ ಎಂಬ ಅಭ್ಯರ್ಥಿಗೆ ನಮ್ಮ ಮಾದಿಗ ಸಮಾಜ ಬೆಂಬಲಿಸುವುದಿಲ್ಲ ಎಂದು ಮಾದಿಗ ಸಮಾಜದ ಮುಖಂಡ ಮಂಜುನಾಥ ಹೋಳಿಕಟ್ಟಿ ಹೇಳಿದರು. ಅಥಣಿಯ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೆಲವು ವ್ಯಕ್ತಿಗಳು ನಮ್ಮ ಸಮಾಜದ ಹೆಸರು ಹೇಳಿಕೊಂಡು ತಮ್ಮ ರಾಜಕೀಯ ಲಾಭ ಪಡೆದುಕೊಳ್ಳಲು ಮುಂದಾಗಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ದು, ಈ ಚುನಾವಣೆಗೂ ಮಾದಿಗ ಸಮಾಜಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ.
ಯಾರೋ ಕೆಲವು ನಾಲ್ಕು ಜನ
ಇದು ಕೇವಲ ವೈಯಕ್ತಿಕವಾದ ಸ್ಪರ್ಧೆ. ಹೀಗಾಗಿ ನಮ್ಮ ಮಾದಿಗ ಸಮಾಜ ಬಂಧುಗಳು ಇಂತಹ ಸುಳ್ಳು ಪ್ರಚಾರಕ್ಕೆ ಕಿವಿಗೊಡಬೇಡಿ ಎಂದರು.
ಹೇಳಿ ಎಲ್ಲ ತಾಲೂಕು
ಇದೇ ಸಂದರ್ಭದಲ್ಲಿ ಮಾದಿಗ ಸಮಾಜದ ಮುಖಂಡರಾದ ಸದಾಶಿವ ಮಾಂಗ, ಪ್ರಕಾಶ್ ಹೆಗ್ಗಣ್ಣವರ, ಪರಸು ಮುರಗುಂಡಿ, ನ್ಯಾಯವಾದಿ ಪ್ರಮೋದ ಹಿರೇಮನಿ, ಮಹಾದೇವಿ ಹೋಳಿಕಟ್ಟಿ, ಶಂಕರ್ ಹಿರೇಮನಿ, ಮಹಾವೀರ ಆಚಾರಟ್ಟಿ, ಆನಂದ ಹೋಳಿಕಟ್ಟಿ ಉಪಸ್ಥಿತರಿದ್ದರು.
ವಿಶೇಷವಾಗಿ ಒಂದು ಪ್ರೆಸ್ ಮೀಟ್ ಕರೆದಿದ್ದ ಉದ್ದೇಶ ಏನಪ್ಪ ಅಂತಂದ್ರೆ, ಕೃಷ್ಣಾ ಸಕ್ಕರೆ ಕಾರ್ಖಾನೆ ಏನು ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಆ, ಯಾರೋ ಕೆಲವು ನಾಲ್ಕು ಜನ ನಮ್ಮ ಸಮಾಜದ ಮಾದಿಗ ಸಮಾಜದ ಹೆಸರು ಹೇಳಿಕೊಂಡು ಒಬ್ಬ ಅಭ್ಯರ್ಥಿಯನ್ನು ಸ್ಪರ್ಧೆ ಮಾಡಿದಾರಂತ ತಕ್ಷಣ ಹೇಳಿ ಎಲ್ಲ ತಾಲೂಕಿನ ಜನರಿಗೆ ಹೇಳತ್ತಾರೋ. ಆದ್ರೆ ಯಾವುದೇ ರೀತಿ ಅಭ್ಯರ್ಥಿ ಸ್ಪರ್ಧೆ ಮಾಡುವಾಗಲಿ ಯಾರೂ ಸಮಾಜಕ್ಕೆ ಸಭೆಯನ್ನು ಕರೆದು ಸಮಾಜದವ್ರಿಗೆ ಹೇಳಿಲ್ಲ, ಮತ್ತು ಅವ್ರು ಸ್ಪರ್ಧೆ ಮಾಡತ್ತಾರೋ ಅಂತ ಹೇಳಿಲ್ಲ. ಏನೋ ಯಾರೂ ಕೇಳಾರ್ದನ ಒಂದು ಅಭ್ಯರ್ಥಿಯನ್ನು ನಿಲ್ಲಿಸ್ಯಾರು. ಇದಕ್ಕೂ ಮತ್ತು ಈ ಅಭ್ಯರ್ಥಿಗೂ ಈ ಸಮಾಜಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಯಾಕೆ ಅಂತಂದ್ರೆ ಸಮಾಜ ಒಳಗೆ ಏನೈತಂದ್ರೆ ಯಾವುದೋ ಒಂದು ಏನೋ ನಾವು ಮಾಡ್ಬೇಕಾದ್ರೆ ಸಮಾಜದ ಕಟ್ಟ ಕಡೆ ವ್ಯಕ್ತಿನ ಸಂಕಟ ಕೇಳುವಂಥದ್ದು ಇರ್ತೈತಿ. ಆದರೆ ಕೆಲವು ಜನ ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ರಾಜಕೀಯ ಬೆಳೆ ಬೆಳೆಸುವ ಸಲುವಾಗಿ ಒಂದು ಅಭ್ಯರ್ಥಿಯನ್ನು ನಿಂದಿಸಿ ಅಂತ ಹೇಳಿ ಹೇಳಿ ಜನರಿಗೆಲ್ಲ ನಮ್ಮ ಸಮಾಜದವ್ರು ಅದಾರ, ಇವ್ರು ನಮ್ಮ ಸಮಾಜದವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಯಾರೋ ಕೆಲವು ನಾಲ್ಕು ಜನ ಇದ್ರಂದ್ರೆ ಸಮಾಜ ಆಗೋದಿಲ್ಲ ಅದು. ಯಾಕಂದ್ರೆ ಸಮಾಜದವ್ರು ಎಲ್ಲರೂ ಸೇರಿಸಿಂದ ಒಂದು ಸಭೆಯನ್ನು ಮಾಡಿ ಒಂದು ನಿರ್ಧಾರ ತೊಗೊಂಡ್ರಪ್ಪ ಅಂತಂದ್ರೆ ಅವಾಗ ಸಮಾಜ ಆಗ್ತೈತಿ ರೀ. ಅದಕ್ಕೆ ನಾವು ಉದ್ದೇಶ ಹೇಳೋದೇನಂದ್ರೆ, ಈ ಚುನಾವಣೆ ಒಳಗೆ ನಮ್ಮ ಸಮಾಜದಿಂದ ಯಾವುದೇ ನಾವು ಅಭ್ಯರ್ಥಿಯನ್ನು ನಿಲ್ಲಿಸಿಲ್ಲ. ಅವರು ನಮ್ಮ ಸಮಾಜದವ್ರು ಅದಾರ ಖರೆ, ಆದ್ರೆ ನಾವು ಈ ಒಂದು ಸಮಾಜದಿಂದ ಅವ್ರಿಗೆ ನಾವು ನಿಂದ್ರು ಅಂತ ಹೇಳಿಲ್ಲ, ಅವ್ರು ನಮ್ಗೆ ಕೇಳೋನೂ ಇಲ್ಲ. ಅದಕ್ಕೆ ಈ ಈ ಸಮಾಜಕ್ಕೆ ಮತ್ತು ಈ ಚುನಾವಣೆಗೆ ಸಂಬಂಧ ಇಲ್ಲ ತೀಕ್ಷಿಂದ ನಾ ಹೇಳಕ್ಕೆ ಇಷ್ಟಪಡ್ತೀನಿ.